Welcome back to my YouTube channel. ನಾವು ಹೋಗ್ತಾ ಇರೋದು ಮನೆ ದೇವರಿಗೆ. ಅದು ಬಂದು ಇಲ್ಲಿಂದ ಒಂದು ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ. ಆಮೇಲೆ ಇವಾಗಲೇ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಇವನಿನ್ನ ಮಲಗಿಲ್ಲ, ಮಲಗಿಸ್ತಾ ಇದ್ದೀನಿ. ಅದಾದಮೇಲೆ ಇವಾಗ ಸ್ನಾನಕ್ಕೆ ನೀರಿಡಬೇಕು. ಸ್ನಾನ ಇವಾಗಲೇ ಮುಗಿಸ್ಕೊಳ್ಳೋಣ ಅಂತ. ಆಮೇಲೆ ಮಾರ್ನಿಂಗ್ ಸೆವೆನ್ಗೆ ಪೂಜೆ ಇರೋದು, ಸೊ ಬೇಗನೆ ಹೊರಡಬೇಕು. ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಕೀಪ್ ವಾಚಿಂಗ್.
ಸೊ ಅದಾದಮೇಲೆ ಮಾರ್ನಿಂಗ್ ಎದ್ದು ಐರನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂತ ಗೊತ್ತು. ಅದಕ್ಕಾಗಿ ನಾನು, ಸಾರಿ ನಾನಲ್ಲ, ನಮ್ಮ ಭಾವ ಎಲ್ಲ ಐರನ್ ಮಾಡಿಡ್ತಾಯಿದ್ರು ಬಟ್ಟೆಗಳನ್ನ. ಮತ್ತು ನಾನು ನೈಟೇ ಸ್ನಾನ ಮಾಡ್ಕೊಬಿಡೋಣ ಅಂತ ನೈಟೇ ಸ್ನಾನ ಮಾಡಿಕೊಂಡು ಹೊರಗಡೆ ಬಂದು ತಲೆ ಒಣಗ್ಸೋಕೆ ನಿಂತಿದ್ದೆ. ಆಮೇಲೆ ಸ್ವಲ್ಪ ಭಯ ಆಯಿತು, ಯಾಕೋ ಗುಡು ಗುಡು ಅಂತ ಮನೆ ಒಳಗಡೆ ಹೋಗಿಬಿಟ್ಟೆ. ಸೊ ನನಗೆ ಯಾವಾಗ ನೀರು ಕಾಯಿಸಿರ್ತಾರೆ ಆವಾಗ ಸ್ನಾನ ಮಾಡ್ಕೊಂಬಿಟ್ರೆ ಪೀಸ್ ಅನ್ಸೋದು. ಸೊ ಫೈನಲಿ ನನ್ನ ಸ್ನಾನ ಮುಗೀತು. ಸೊ ನಾನು ಫುಲ್ ಹ್ಯಾಪಿ. ಅದಾದಮೇಲೆ ಟೈಮ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು, ಮಲ್ಕೊಳ್ಳೋಣ ಅಂದ್ಬಿಟ್ಟು ಮಲ್ಕೊಂಡೆ. ಅದಾದಮೇಲೆ ಎಲ್ಲರೂ ಮೂರು ಗಂಟೆಗೆ ಎದ್ದರು. ಭಾವರ್ದು ಕೂಡ ಸ್ನಾನ ಮುಗಿದಿತ್ತು. ಆಮೇಲೆ ಪಾಪನೂ ಕೂಡ ಎದ್ದೇಳ್ಸೋಣ, ಯಾಕಂದರೆ ಅವನ್ನ ರೆಡಿ ಮಾಡೋದೇ ದೊಡ್ಡ ಕಷ್ಟ ನಮಗೆ. ಸೊ ಅವ್ನು ಕೂಡ ಎದ್ದೇಳಿಸಿದ್ವಿ, ಅವ್ನು ನಗ್ನಗ್ತಾನೆ ಅಂತ. ಅಪ್ಪ ಅಮ್ಮ ಎಲ್ಲರೂ ಇದ್ದರು. ನಂದು ನೈಟು ಸ್ನಾನ ಆಗಿದ್ದು ತುಂಬ ಒಳ್ಳೆಯದಾಯಿತು. Because ನಾನು ಮಾರ್ನಿಂಗ್ ಎದ್ದು ಮಾಡ್ತೀನಿ ಅಂದಿದ್ದಿದ್ರೆ ಅದಕ್ಕಿಂತ ಒಂದು ಕಷ್ಟಕರ ಕೆಲಸ ಮತ್ತೊಂದು ಇರ್ತಾ ಇರಲಿಲ್ಲ. ಆಮೇಲೆ ನಮ್ಮ ಅಕ್ಕ ರೆಡಿ ಆಗ್ತಾಯಿದ್ಲು, ನನ್ನ ತಂಗಿ ಕೂಡ ರೆಡಿ ಆಗ್ತಾಯಿದ್ಲು. ನಮ್ಮ ಪಾಪು ಆಲ್ರೆಡಿ ಸ್ನಾನ ಮಾಡಿಸಿ ಅವನ್ನ ಕೂಡ ರೆಡಿ ಮಾಡೋಣ ಅಂತ ಎಲ್ಲನೂ ಅರೇಂಜ್ ಮಾಡ್ಕೊತಾ ಇದ್ವಿ. ಸೊ ದೇವರ ಇದು ಮಾಡೋದಕ್ಕೆ ಅಂದ್ಬಿಟ್ಟು ಅಪ್ಪಾರ ಮಾಡಿಸಿದ್ರು ಅದು. ಮತ್ತು ಪೂಜೆ ಸಾಮಾನು ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಬಾವ ಕೂಡ ಪೂಜೆ ಮಾಡಿದ್ರು, ನಮ್ಮಕ್ಕ ಕೂಡ ಪೂಜೆ ಮಾಡಿದ್ಲು. ಆ್ಯಂಡ್ ಇದು ನಾನು ನಾನು ಕೂಡ ರೆಡಿಯಾಗಿ ಪೂಜೆ ಮಾಡಿದೆ. ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನಾನು ನೈಟ್ ಹೇಳಿದ್ದು ನಿಮಗೆ ಮಾರ್ನಿಂಗ್ ಸೆವೆನ್ ತರ್ಟಿ ಪೂಜೆ ಇರುತ್ತೆ ಅಂತ, ಬಟ್ ಎಲ್ಲ ಲೇಟೇ ಆಗೋಯಿತು. ಅದಾದಮೇಲೆ ಹೂವಿನ ಎಲ್ಲ ಎತ್ಕೊಬೇಕಿತ್ತು, ಕಾರ್ಗೆ ಹಾಕ್ಕೊಂಡ್ವಿ. ಆಮೇಲೆ ಮಾರ್ನಿಂಗ್ ಬಂದ್ವಿ, ಫುಲ್ ಚಳಿ ಇತ್ತು, ಒಂಥರ ಏನೋ ಮಜಾ ಇತ್ತು. ಯಾಕಂದರೆ ಚಳಿ ಚಳಿ ವೆದರು, ಕಾರಲ್ಲಿ ಹೋಗೋದಂದರೆ ತಮಾಷೆನೇ ಅಲ್ಲ. ನಾನಂತೂ ಫುಲ್ ಎಂಜಾಯ್ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು ಸೊ ಹೋಗ್ತಾಯಿದ್ದೆ. ಆಮೇಲೆ ಆಫ್ಟರ್ ಲಾಂಗ್ ಟೈಮ್ ನಾವು ಈ ಥರ ಫ್ಯಾಮಿಲಿ ಎಲ್ಲ ಟ್ರಿಪ್ ಹೋಗಿದ್ದು, ಟ್ರಿಪ್ ಟ್ರಿಪ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಕಾರಲ್ಲಿ ಫುಲ್ಲು ಚಳಿ ಇತ್ತು. ಫೈನಲಿ ನಾವು ಮಂಡ್ಯನ ಬಿಟ್ವಿ. ಅದಾದಮೇಲೆ ಆ ಮಂಡ್ಯದಲ್ಲಿ Kannada sahithya sammaelana ನಡೀತಾ ಇರೋದ್ರಿಂದ ಮಂಡ್ಯ ಪೂರ್ತಿ ಡೆಕೋರೇಷನ್ ಆಗಿತ್ತು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಎರಡು ಕಣ್ಣು ಸಾಲದು. ಆಮೇಲೆ ಪಾಪುನ ಅಪ್ಪನ ಹತ್ರ ಕೊಟ್ಬಿಟ್ವಿ. ಹಿಂದೆ ಸೀಟ್ಗೆ ಫುಲ್ ಚಳಿ ಇತ್ತು ಅಂತ ಹೇಳಿಬಿಟ್ಟು ಅವನು ಫುಲ್ ಏನೋ ಸ್ಟನ್ನಾಗಿ ಕೂತ್ಬಿಟ್ಟಿದ್ದ. ಅದಾದಮೇಲೆ ನೆಕ್ಸ್ಟು ಮಾರ್ಕೆಟಿಗೆ ಹೋಗ್ಬಿಟ್ಟು ಅಲ್ಲಿ ಪಾಪುಗೆ ಟಿಫನ್ ತೊಗೋಬೇಕಿತ್ತು. ಇದು ಒಂದು ಇದೆಯಲ್ಲ, ಇದು ತುಂಬ ಕಷ್ಟ ಕೆಲಸ, ಯಾಕಂದರೆ ಅದು ಸೀಟೇ ಈ ಕಡೆ ಬರ್ತಾ ಇರಲಿಲ್ಲ. ಅಪ್ಪ ಒಳ್ಳೆ ಬೆಟ್ಟ ಹತ್ತೋ ಥರ ಹತ್ತಬೇಕಿತ್ತು. ಪಾಪುಗೆ ಇಡ್ಲಿ ತೊಗೋಬೇಕಿತ್ತು ಟಿಫನ್ನು, ನಾವೆಲ್ಲ ತಿಂದಿರಲಿಲ್ಲ. ಅಟ್ಲೀಸ್ಟ್ ಅವನೇನು ಕಷ್ಟ ಹಸ್ವಾಗೋದು ಬೇಡ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಆಮೇಲೆ ಫೈನಲಿ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನನ್ನ ತಂಗಿ ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ಲು. ನಮ್ಮ ಪಾಪು ಕೂಡ ಅಲ್ಲೇ ಎರಡು ಸಲ ಮಲಗಿ ಎರಡು ಸಲ ಎದ್ದಿದ್ದ. ನಾನಂತೂ ಫುಲ್ ಎಂಜಾಯ್ ಮಾಡಿದೆ, ಯಾಕಂದರೆ ಆ ಥರ ವೆದರು, ಆಮೇಲೆ ಫುಲ್ ಚಳಿ, ಈ ಕಡೆ ನಿದ್ದೆ, ಅರ್ಧಂಬರ್ಧ ನಿದ್ದೆ, ಇದೆಲ್ಲ ನನಗಂತೂ ಫುಲ್ಲು ಕಾಮಿಡಿ ಅನ್ನಿಸ್ತಾ ಇತ್ತು. ಅದಾದಮೇಲೆ ಫೈನಲಿ ಇದು ನಮ್ಮಪ್ಪ ಮನೆ, ಇದು ಮೈಸೂರು ಪಕ್ಕ ಬರೋದು ಹಸವಾಳ ಅಂತ ಹೇಳಿ. ಸೊ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಅವ್ರಿಗೆ ಪೂಜೆ ಮಾಡಿ ಅಂತ ಹೇಳಿಬಿಟ್ಟು ನಾವು ಬೆಟ್ಟಕ್ಕೆ ಹೊರಟ್ವಿ. ಇದು ಬಂದು ವೀರೇಶ್ವರ ಸ್ವಾಮಿ ಬೆಟ್ಟ ಅಲ್ಲ, ಭೈರವೇಶ್ವರ ಸ್ವಾಮಿ ಬೆಟ್ಟ ಅಂತ ಹೇಳಿಬಿಟ್ಟು ಫೈನಲಿ ನಾವು ಲೊಕೇಶನ್ಗೆ ರೀಚ್ ಆದ್ವಿ. ರೀಚ್ ಆದ ತಕ್ಷಣವೇ ಅಲ್ಲಿ ಒಬ್ಬರೂ ಇಲ್ಲ, ನಾವೇ ಇದ್ದಿದ್ದು. ಯಾಕಂದರೆ ಅಲ್ಲಿ ಅಷ್ಟು ರಶ್ ಇರಲ್ಲ, ಜಾತ್ರೆ ಇದ್ದಾಗ ಮಾತ್ರ ರಶ್ ಇರುತ್ತೆ. ವೆದರ್ ಅಂತೂ ಸೂಪರಾಗಿತ್ತು, ಯಾಕಂದರೆ ನಾವು ನಾವೇ ಇದ್ದಿದ್ದು. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಏನಾದರೂ ಹೊರಗಡೆ ಹೋಗ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅಲ್ಲಂತೂ ವೆದರ್ ಕೆಳಗಡೆ ಡೌನ್ ಹೋಗ್ತಾ ಇದ್ದಂಗೆ ಫುಲ್ಲು ಪೀಸಾಗಿತ್ತು. ಹಿಂಗಿದ್ಬಿಟ್ರೆ ಸಾಕು, ಲೈಫು ಎಂಜಾಯ್ ಮಾಡ್ಕೊಂಡಿರ್ಬೋದು. ಅದಾದಮೇಲೆ ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಯಿತು.
ಸೊ ಫೈನಲಿ ನಾವು ಬಂದ್ವಿ ಟೆಂಪಲ್.
ಎಷ್ಟು ಬಿಸಿಲು ಅಂದರೆ ಫುಲ್ಲು ಬಿಸಿಲಿತ್ತು.
ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ.
ನಾನು, ನನ್ನ ತಂಗಿ ಮತ್ತು ನಮ್ಮಮ್ಮ ಮೂರು ಜನನೂ ಕೆಳಗಡೆ ಬಂದಿದ್ವಿ.
ಸೊ ಇವಾಗ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಪೂಜೆ ಮಾಡಿಸ್ಬೇಕು, ನೋಡೋಣ.
ಅವರೆಲ್ಲ ಮೇಲೆ ಇದ್ದರು, ದೇವಸ್ಥಾನದ ಮೇಲಿದ್ವಿ, ನಾವು ಕೆಳಗಡೆ ಇದ್ವಿ. ಅಲ್ಲಿ ಒಂದು ಹೂವು ಇತ್ತು, ಸುಗಂಧರಾಜ ಹೂವು. ನನ್ನ ತಂಗಿ ನನಗೆ ಕೊಟ್ಟಳು. ಅದು ನನ್ನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದು ಟೂ ಲ್ಯಾಕ್ ವ್ಯೂಸ್ ಹೋಗಿದೆ. ಸೊ ನಾನು ತುಂಬ ಖುಷಿ ಅದಕ್ಕೆ. ಆಮೇಲೆ ಹೂವು ನನ್ನ ತಂಗಿ ಕೊಟ್ಟಳು. ಆಮೇಲೆ ಪಾಪುಗೆ ಟಿಫನ್ ಮಾಡಿರಲಿಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ, ನಾವು ಹೋದಾಗ ಪೂಜಾರಿ ಯಾರೂ ಇರಲಿಲ್ಲ, ಕ್ಲೋಸ್ ಆಗಿಬಿಟ್ಟಿತ್ತು. ನಮಗೆ ತುಂಬ ಬೇಜಾರಾಯಿತು, ನಾವು ಬಂದಾಗ ಹಿಂಗಾಗಬೇಕಾ, ದರ್ಶನ ಕೂಡ ಆಗಲಿಲ್ಲ, ಹಿಂಗಾಗ್ಬಿಡ್ತಾ ಅಂತ. ಅದನ್ನು ಅಪ್ಪ ಏನು ಮಾಡಿದ್ರು, ಅದನ್ನು ಜಸ್ಟ್ ಡೋರಿಗೆ ಹಾಕಿರೋಣ, ಬಂದಮೇಲೆ ಅವ್ರು ತೊಗೊತಾರೆ ಅಂತ ಅಂದ್ಬಿಟ್ಟು ಹೇಳಿದರು. ಆಮೇಲೆ ಸ್ವಲ್ಪ ಹೊತ್ತು ಅರ್ಧ ಗಂಟೆ ವೆಯ್ಟ್ ಮಾಡೋಣ ಅಂತ ನಾವೇ ಪೂಜೆ ಮಾಡ್ಕೊಂಡು ಹೊರಟ್ಬಿಡೋಣ ಅಂತ ಅಂತೆ ಹೇಳ್ತಾ ಇದ್ವಿ. ಅಷ್ಟರೊಳಗಡೆ ಇದು ಏನಾಯಿತು ಏನೋ, ಅದು ಮಿರಾಕಲ್ ಅಂತಲೇ ಅನ್ಬೋದು. ಸೊ ಅಲ್ಲೇನು ಅರ್ಚಕರು ಇರ್ತಾರೆ ಅವ್ರು ಬಂದರು. ಫೈನಲಿ ನಾವು ಹಾರ ಏನು ತೊಗೊಂಡೋಗಿದೆ ಅದು ದೇವರಿಗೆ ಸಲ್ತು. ನಾವಂತೂ ತುಂಬ ಖುಷಿಯಾದ್ವಿ ಎಲ್ಲರೂ ಕೂಡ. ಯಾಕಂದರೆ ಅದು ಯಾವಾಗಲೂ ಆ ಥರ ಆಗಲ್ಲ, because ಅವ್ರು ಪೂಜೆ ಮಾಡಿ ಆಲ್ರೆಡಿ ಹೋಗಿಬಿಟ್ಟು ಮತ್ತೆ ಬಂದರು ಅಂದರೆ ಅದು ಮಿರಾಕಲ್ ಅಂತಲೇ ಹೇಳ್ಬೋದು, ಎಲ್ಲ ದೇವ್ರ ದಯೆ. ಆಮೇಲೆ ಅಲ್ಲೆಲ್ಲ ಪೂಜೆ ಮುಗೀತು. ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಯಾಕಂದರೆ ನಾವು ಮಾರ್ನಿಂಗ್ ಕೂಡ ಟಿಫನ್ ಆಗಲಿ ಅಥವಾ ಮಧ್ಯಾಹ್ನದ ಊಟ ಏನೂ ತಿಂದಿರಲಿಲ್ಲ.
ಸೊ ಮನೆಗೆ ಬಂದ್ವಿ ನಾವು ಎಲ್ರೂ. ಇದು ನಮ್ಮಪ್ಪನ ಮನೆ, ಆಗಿನ ಕಾಲದ ಮನೆ ಇದು. ತುಂಬ ಹಳ್ಳಿ ಜೀವನ ಇದು. ನಾವು ನೋಡಿದ್ರೆ ಅಲ್ಲೇ ಇರಬೇಕಿತ್ತು, ಬಟ್ ನಾವು ಅಲ್ಲಿ ಇರಲಿಲ್ಲ, ಮಂಡ್ಯ ಸೈಡ್ ಬಂದುಬಿಟ್ವಿ. ಅದಾದಮೇಲೆ ನಮ್ಮ ಕಸಿನ್ ಇನ್ನೊಬ್ಬರು ಮನೆ ಇತ್ತು, ಅವರು ಕೂಡ ಕರೆದಿದ್ರು ಮನೆಗೆ ಬನ್ನಿ ಅಂತ. ಸೊ ಅಲ್ಲಿ ಹೋದ್ವಿ. ಅಲ್ಲಿ ಕೂಡ ಅವ್ರ ಮನೆ ತುಂಬ ಚೆನ್ನಾಗಿತ್ತು. ಮತ್ತು ಪಾಪುಗೆ ಕೂಡ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಅವನಿಗೆ ಹಾಲು ಕೊಡಬೇಕಿತ್ತು. ಗ್ಯಾಸೇ ಅಲ್ಲಿ ಗ್ಯಾಸ್ ಇರಲಿಲ್ಲ. ಸೊ ಅದಕ್ಕೆ ಇಲ್ಲಿ ಬಂದು ಬಿಸಿ ಮಾಡಿಕೊಂಡು ಫೈನಲಿ ಅವ್ನಿಗೆ ಹೊಟ್ಟೆ ತುಂಬಿತು. ಮತ್ತು ನಾವು ಇಲ್ಲಿಗೆ ಬಂದ್ವಿ ನಮ್ಮಪ್ಪ ಮನೆಗೆ. ಅಲ್ಲಿ ಊಟ ರೆಡಿ ಇತ್ತು. ಊಟ ಬಂದು ಗೀ ರೈಸ್ ಮತ್ತು ಚಿಕನ್ ಚಾಪ್ಸು. ಆ್ಯಂಡ್ ಒಳ್ಳೆ ಬ್ಯಾಟಿಂಗ್ ಆಯಿತು. ಆಮೇಲೆ ಚೆನ್ನಾಗಿ ತಿಂದ್ವಿ, ಯಾಕಂದರೆ ಮಾರ್ನಿಂಗ್ ಕೂಡ ಎಲ್ಲ ಏನೂ ಎಲ್ಲ ಹಶ್ಕೊಂಡಿದ್ವಿ. ಆಮೇಲೆ ಅದಾದಮೇಲೆ ನೆಕ್ಸ್ಟು ಹೊರಡೋಣ ಹೊರಡೋಣ ಸರಿ ಟೈಮ್ ಆಯಿತು ಅಂತ ಹೇಳಿದರು ಅಪ್ಪ. ಅಲ್ಲಿಂದ ಹೊರಟ್ವಿ. ಅಲ್ಲಿ ಅಜ್ಜಿ ಅಂದಿದ್ರು. ಅಲ್ಲಿ ನಮ್ಮ ಪಾಪನವ್ರು ತುಂಬ ಇಷ್ಟಪಟ್ಟರು. ಎತ್ಕೊಂಡ್ರೆ ಅಳ್ತಾ ಇದ್ದ ಇವನಂತೂ ತುಂಬ. ಇಲ್ಲೇ ಕೊಟ್ಟು ಹೋಗ್ಬಿಡ್ತೀವಿ ಅಂತ ಅಂದ್ಕೊಂಡು ಅವನ್ನ ಸ್ವಲ್ಪ ಸತಾಯಿಸ್ಕೊಂಡು ಇದ್ವಿ. ಅದಾದಮೇಲೆ ನೆಕ್ಸ್ಟು ನಾವು ಹೊರಟಿದ್ದು ಮೈಸೂರಿಗೆ. ಅಲ್ಲಿ ನಮ್ಮ ಅತ್ತೆ ಮನೆಗೆ. ಅವರು ನಾವು ಊರಲ್ಲಿದ್ದಾಗೆ ಫೋನ್ ಮಾಡಿದರು, ಇಲ್ಲ ನೀವು ಬರಬೇಕು ಹೋಗೋಣ ಅಂತ ಅಂದ್ಬಿಟ್ಟು. ಆಮೇಲೆ ಫೈನಲಿ ನಾವು ಹೋದ್ವಿ. ನಮ್ಮಮ್ಮ ನಮ್ಮ ಅತ್ತೆ ಇಬ್ಬರು ಕೂಡ ಫನ್ ಮಾಡ್ಕೊಂಡು ಬರ್ತಾಯಿದ್ರು. ಅದಾದಮೇಲೆ ಫೈನಲಿ ನಾವು ಅವ್ರ ಮನೆಗೆ ಕೂಡ ಹೋದ್ವಿ. ಆ್ಯಂಡ್ ಇದು ಅಜ್ಜಿ, ನಮ್ಮ ಅಪ್ಪ ಅವರ ಅಮ್ಮ. ಆಮೇಲೆ ನಮ್ಮ ಪಪ್ಪ ಟಯರ್ಡ್ ಆಗಿಬಿಟ್ಟು ರೆಸ್ಟ್ ಮಾಡ್ತಾಯಿದ್ರು. ಮತ್ತು ನಮ್ಮ ಅತ್ತೆ ನಮ್ಮ ಪಾಪುಗೆ ಬ ಹೊಸ ಬಟ್ಟೆಗಳನ್ನ ತೊಗೊಂಡು ಬಂದಿದ್ದರು. ಹಾಕೋಣ ಹಾಕೋಣ ಅಂದ್ಬಿಟ್ಟು, ಸರಿ ಆಯಿತು ಹಾಕಿ ಅಂದ್ಬಿಟ್ಟು ಅದು ಸ್ವಲ್ಪ ಹೊತ್ತು ಹಾಕ್ಸ್ಕೊಂಡ್ವಿ. ನಮ್ಮಮ್ಮ ಇಲ್ಲಿ ಜೋ ಉಯ್ಯಾಲೆ ಮೇಲೆ ಕೂತ್ಕೊಂಡು ಫುಲ್ ಆಟ ಆಡ್ತಾಯಿದ್ರು. ಅದಾದಮೇಲೆ ಪಾಪುಗೆ ಮತ್ತೆ ಹಶ್ವಾಗಿತ್ತು ಅಂದ್ಬಿಟ್ಟು ನಮ್ಮ ಅಕ್ಕ ಹಾಲು ಕೊಟ್ಟಿದ್ಲು. ಅದಾದಮೇಲೆ ನೆಕ್ಸ್ಟು ಅವನಿಗೆ ಬಟ್ಟೆ ಎಲ್ಲ ಹಾಕ್ಸಿದ ಮೇಲೆ ಸರಿ ಹೊರಡೋಣ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಸೊ ಒಳ್ಳೆ ಟ್ರಿಪ್ ಆಯಿತು ನಮಗಂತೂ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಮೈಸೂರಿಗೆ ಬಂದು ಇದೆಲ್ಲ ಸ್ವಲ್ಪ ಆಫ್ಟರ್ ಲಾಂಗ್ ಟೈಮ್ ಎಲ್ಲ ಮೈಂಡ್ ಫ್ರೆಶ್ ಆಯಿತು. ಆಮೇಲೆ ಇವನು ಶ್ರೇಯಸ್ ಅಂತ ಹೇಳಿ ನನ್ನ ವ್ಲಾಗ್ಸ್ ಎಲ್ಲ ನೋಡ್ತಾನೆ, ನೀವು ಯಾವಾಗ ಅಪ್ಲೋಡ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವ್ನ ಫೇಸ್ ಹೈಡ್ ಮಾಡ್ಕೊತಾ ಇದ್ದ. ನನ್ನ ವ್ಲಾಗ್ಗೆ ಕೂಡ ಬರ್ತಾ ಇರಲಿಲ್ಲ ಅವನು. ಆಮೇಲೆ ಹೋಗಲಿ ಬಿಡಪ್ಪ ನೀನೇನು ಹಾಕಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಕಿಂಡಲ್ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಅದಾದಮೇಲೆ Kannada sahithya sammaelana ಇರೋದ್ರಿಂದ ಮಂಡ್ಯದಲ್ಲಿ ಎಲ್ಲೆಡೆ ಈ ಥರ ಲೈಟಿಂಗ್ಸ್ ಇತ್ತು. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಒಂಥರ ದಸರಾ ಥರನೇ ಫೀಲ್ ಆಯಿತು. ಸೊ ಇದಿಷ್ಟು ನನ್ನ vlog. So thanks for watching.